Hi friends, welcome back to my channel. ಹೆಂಗದಿರಿ? ಆರಾಮದಿರನ? ಆರಾಮದಿನ ಅಂತ ಭಾವಿಸ್ತೀನಿ. ನಾನು ಸಹ ಆರಾಮದೀನಿ. ನಾ ಮಾಡುವಂಥ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗತ್ತೆ, ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಬೆಲ್ ಐಕನ್ ಕ್ಲಿಕ್ ಮಾಡಿ. ಏನು ಮಾಡತ್ತೀವ ಪತಿ ಪತಿಮಾ?
ಕ್ಯಾಗೆಮ್ಮ ಲಕ್ಷ್ಮೀ ಅಕ್ಕ, ನಿಮ್ದಕ್ಕೆ ದೂರಿಗೆ ಬಂದಿದ್ದೀರಾ? ಎಲ್ಲಿಗೆ ಹೋಗ್ತಾ ಇದ್ದೀರಾ ಗಂಡ ಹೆಂಡತಿಗೆ?
ಅಯ್ಯ, ಎಲ್ಲಿ ಹೋಗೋನು? ಎಲ್ಲಿಲ್ಲವ, ನಾನು ಗಿರಿಜಿದಾಗ ಹೊಂಟೀನಿ. ಇವ್ರ ಗೌನರ್ತಕ್ಕೆ ಏನು ಕೆಲಸ ಆಯ್ತದ, ನಾನು ಹೋಗಾತಾರ. ನೀ ಹಾದಾಗ ಖಾನಿದ್ಲ್ಯಾ ಅಣ್ಣ ಮಾತಾಡ್ಸಿನತ್ತ. ಏನು ಮಾಡತ್ತೀವ? ಚಾ ಅದು ಕುಡ್ದೇವ ಇಲ್ಲ?
ಹ್ಞೂ ಲಕ್ಷ್ಮೀ ಅಕ್ಕ, ನಮ್ದಕ್ಕೆ ಊಟಗೆ ಆಯಿತು, ಬಿರಿಯಾನಿಗೆ ಮಾಡಿದ್ವಿ, ಬಿರಿಯಾನಿ ತಿಂದ್ವಿ.
ಏನ ಬಿರಿಯಾನಿ? ಚಿಕನ್ ಬಿರಿಯಾನಿ ಮಾರಿರೇನು ಮತ್ತೆ?
ಹ್ಞೂ ಮಲ್ಲಪ್ಪಂದು ಅನ್ನ, ನಮ್ದಕ್ಕೆ ಬಿರಿಯಾನಿಗೆ ಮಾಡಿದ್ವಿ.
ಹ್ಞೂ ಬಿರಿಯಾನಿ.
ಹಿಂಗ್ಯಾಕ್ರಿ ಅದ ಬಿರಿಯಾನಿ ಅಂದ್ಕೊಂಡು ಹಿಂಗೆ ಮಾಡತ್ತೀರಿ?
ಯಾಕ ಲಕ್ಷ್ಮಿ, ನಿಂಗೆ ಗೊತ್ತಿಲ್ಲೇನ ನಿಂಗೆ ಬಿರಿಯಾನಿ ಅಂದ್ರೆ ಎಷ್ಟು ಪಂಚ ಪ್ರಾಣ ತಂದ?
ಅಯ್ಯೋ ಹೌದು ಮಲ್ಲಪ್ಪನ, ನಮ್ದಕ್ಕೆ ಮಾಡಿದ್ದೀವಿ ಬಿರಿಯಾನಿ, ಬನ್ನಿ ತಿನ್ ಬನ್ನಿ.
ಏ ಗಪ್ಪವ, ನೀವ ಎಲ್ಲಿ ಬಿರಿಯಾನಿ ತಿಂತಾರು? ನಮ್ಮ ಮನ್ಯಾಗ ನಡೆಯಂಗಿಲ್ಲ ಗಪ್ಪ ಹುಂಡ್.
ಏ ಅದಕ್ಕೇನಾಕತ್ತೀಯ?
ರೀ ಹೋರಿ, ಏನು ಗೌಂದಿರ್ದಾಗ ಹೋಗಿ ಬರ್ತಾರಂದ್ರೆಲ್ಲ ಹೋಗಿ ಬರ ಹೋರಿ. ಬಿರಿಯಾನಿ ತಿಂತಾನ ಬಿರಿಯಾನಿ. ಇವತ್ತು ಯಾವ ಐತಿ ಏನ ಗೊತ್ತೈತಿಲ್ಲ? ನಮ್ಮ ಮನ್ಯಾಗ ದೇವ್ರದಾವ್ ನಡೆಯಂಗಿಲ್ಲ ಗೊತ್ತೈತೋ ಇಲ್ಲ? ಬಿರಿಯಾನಿ ತಿಂತಾರತ್ತ. ಎಲ್ಲಿ ಕಸಾಬ್ರಾಗ ಗಂಟು ಬಿದ್ದೆ ಆಮೇಲೆ ನನಗೆ.
ಏನ ನಾ ಕಸಬ್ರವಂತಿ?
ರೀ ಏನ್ ನೀವ ಬೆಳಗ್ಗೆ ಅದನ್ನ ಹೋರಿ, ಅದೇನು ಕೆಲಸ ಐತಂದ್ರಿಲ್ಲ, ಹೋಗಿ ಮುಗ್ಸ್ಕೊಂಬ್ರ ಹೋರ್ ದೌಡ.
ಆಯ್ತು ತಗೋರೋ ಮಾರೆ.
ಮತ್ತೆ ನಮ್ಮ ಪತಿ ಏನ್ ಮಾಡತ್ತಿದ್ದಿ?
ಏನೂ ಇಲ್ಲ ಲಕ್ಷ್ಮೀ ಅಕ್ಕ, ನಮ್ದಕ್ಕೆ ಮೇವಿಗೆ ತಗೊಂಡು ಹೋಗ್ತಾ ಇದ್ವಿ.
ಹಾ ಹೌದನಾ? ಮತ್ತ ಮನೆಯಿಂದ ದಗದೆಲ್ಲ ಮುಗಿದುವೇನಾ?
ಹ್ಞೂ ಲಕ್ಷ್ಮೀ ಅಕ್ಕ, ಮಾಡ್ತಾ ಇದ್ದೀವಿ.
ಹೌದನಾ?
ನಿಮ್ದಕ್ಕೆ ಎಲ್ಲಿಗೆ ಹೋಗ್ತಾ ಇದ್ದೀರಾ?
ಗಿರಿಜಿ ಗಿರಿಜಿ ಮನೆಗೆ ಹೊಂಟೀನಿ.
ಓ ಹೌದೇನಾ?
ಹ್ಞೂರ. ಮತ್ತ ನಿಮ್ಮ ಅತ್ತಿಗೇನು ಆರಾಮಿಲ್ಲತ್ತಲ್ಲ, ಏನಾಗೈತಿ ಪಾಪ?
ಏ ಎಂತಂದು ಆಗಿಲ್ಲ ಲಕ್ಷ್ಮೀ ಅಕ್ಕ, ವಯಸ್ಸಿಗೆ ಆದಮೇಲೆ ಹಿಂಗೆ ಆಗತ್ತಲ್ವಾ?
ಹ್ಞೂ ವಯಸ್ಸಾದ್ಮೇಲೆ ಏನು ಬಿಡವ ಪಾಪ, ಒಂದ್ ಬಂದಾಗನ ಒಂದು ಒಂದಾಗನ ಒಂದು ಕಸಾರಕ್ಕೆ ಬರತಾವ. ಖರೆ ಏನಾಗೈತಿ?
ಅರೇ ಬುಕಾರ್ಗೆ ಆಯಾಗೆ ಲಕ್ಷ್ಮೀ ಅಕ್ಕ.
ಜ್ವರ ಬಂದಾವನ?
ಹ್ಞೂ, ನಿಮ್ದಕ್ಕೆ ಯಾರಿಗೆ ಹೇಳಿದ್ರು?
ಅಯ್ಯ ಪ್ರೇಮಿ ಪ್ರೇಮಿ ಆತ ಬೆಳಿಗ್ಗೆ ಅದಕ್ಕೂ ಬಂದೇವ. ಅದ ಏನಕ್ಕೆ ಬಂದೆವು? ಹಾಂ ಅದೇನು ಉಳ್ಳಾಗಡ್ಡಿ ಬೇಕಾಗಿದ್ದು ಅಂತ ಹೇಳ. ಅಕ್ಕಿನ ಕತ್ತಿ ಕೇ ಅಕ್ಕಿನ ಗಂದಿಷ್ಟು ದುಡಿತಾನು ಮಾಡ್ತಾನು. ಹಾ ಮತ್ತೆ ನಮ್ಮ ಮನ್ಯಾಗ ಬಂದು ಉಳ್ಳಾಗಡ್ಡಿ ಇಸ್ಕೊಂಡು ಹೋದ ಯಾಕೆ? ಅಕ್ಕಿನ ಗತೆ ಕಲಿಬೇಕು ನೋಡಿ ಸಂಸಾರ ಮಾಡೋರಿದ್ರ.
ಹೌದಾ?
ಹೂರ ನನಗ ವಿಚಿತ್ರ ಆತವ. ಮತ್ತ ಅಂತಾವ್ ನಾ ಸಂತಿಗೆ ಹೋಗಿ ಬಂದು ತರ್ತಾನಲ್ಲ ಅವ, ಮತ್ತೆ ಕೊಡ್ತಾನ ತಗೋ ಲಕ್ಷ್ಮಿ ಅಕ್ಕ ಅಂತ. ಯಾವಾಗ ಕೊಟ್ಟ ಯಾಕೆ ಬಿಲಾದಿ ಹೋಗ್ತಾ ತಗೊಂಡು ಹೋಗ್ತಾ ಖರೆ ಒಂದ್ ದಿನ ಭೀ ಕೊಟ್ಟಿಲ್ಲ ನೋಡು.
ಹ್ಞೂ ಲಕ್ಷ್ಮೀ ಅಕ್ಕ, ನಮ್ದುಕೆಗೆ ಹೀಗೆ ಮಾಡ್ತಾರೆ.
ಹೂರ ಮತ್ತ ಹುಡುಗರ ಸಾಲಿ ಹೋಗಿದಾವೇನ?
ಹ್ಞೂ ಲಕ್ಷ್ಮೀ ಅಕ್ಕ.
ಆಯ್ತು ತಗೋರ, ಮಾಡ್ಕೊ ದಗದ ಮಾಡ್ಕೊ, ನಾನು ಸ್ವಲ್ಪ ಗಿರಿಜಾಗ ಹೋಗಿ ಬರ್ತೇನೆ.
ಹಾಂ ಹಾಂ. ಹ್ಞೂ, ಇನ್ನೊಂದಿಗೆ ಕೋಳಿಗೆ ಎಲ್ಲಿಗೆ ಹೋಯ್ತು ನಮ್ದಕ್ಕೆ?
ಇಲ್ಲಿ ಯಾರು ಇಲ್ಲಲ್ಲ, ಒಂದು ನಾಯಿ ಸಖತ್ ಕಾಣ್ವಾತಿಲ್ಲಿ. ಒಂದು ಎರಡು ಲಿಂಬಿಕಾಯಿ ಹರ್ಕೋಬೇಕನ್ನತನು, ಮತ್ತೆ ಶಂಕರಪ್ಪ ನೋಡಿದಂದ್ರೆ ಬೈದಂದ್ರೆ ಏನು ಮಾಡ್ದವ? ಅದಕ್ಕೆ ಅವನು ಕೇಳಿ ಹರ್ಕೋಬೇಕನ್ನತನು, ಎಲ್ಲಿ ಕಾಣವಲ್ಲ.
ಏ ಅಲ್ಲೇ ಬರ್ಲಕ್ಕ ಶಂಕರಪ್ಪನ. ಏ ಶಂಕರಪ್ಪನ, ಶಂಕರಪ್ಪನ, ಏ ಹಿಂದೆ ನೋಡೋ ಮಾರಾಯ, ನೀ ಏನು ಮುಂದೆ ನೋಡ್ತಿಲ್ಲ, ಹಿಂದೆ ನೋಡಿ, ಹಿಂದೆ ನೋಡ.
ಯಾರ ಕೆಂಪನೇನ? ಏನಪ್ಪ ಇಲ್ಲೇನ್ ಮಾಡತ್ತೀಯ?
ಏನಿಲ್ಲಪ್ಪ, ನಿನ್ನ ಹುಡ್ಕಾತ ನೋಡ.
ಯಾಕೋ ನನ್ಯಾಕ ಏನಾರ ಕೆಲ್ಸ ಇತ್ತ ನನ್ ಯಾಕ?
ಹ್ಞೂರಪ್ಪ, ಅದ ಒಂದು ಎರಡು ಲಿಂಬಿಕಾಯಿ ಹರ್ಕೊಂಡು ಹೋಗ್ತಾನೆ ಮಾರಾಯ ನಿಮ್ಮ ಹೊಲ್ದಾಗನು.
ಏನ ಲಿಂಬಿಕಾಯಿನ ಹರ್ಕೊಂಡ್ ಹೋಗ್ಲಾ, ಅದ್ನೇ ನನ್ ಕೇಳತ್ತೀಯ? ಏನ್ ಲಿಂಬಿಕಾಯಿ ಬಂಗಾರ ಆಗೋಯ್ತನ? ತಗೊಂಡ್ ಹೋಗ್ ತಗೊಂಡ್ ಹೋಗ್.
ಹಂಗಲ್ಲಪ್ಪ, ನಿಂಗೆ ಹೇಳ್ದೆ ಕೇಳ್ದೆ ತಗೊಂಡ್ರೆ ನೀವು ಒಮ್ಮೆ ನೋಡಿದ್ಮೇಲೆ ಭಯವಲ್ಲ, ಅದಕ್ಕೆ ನೀನು ಕೇಳಿ ತಗೋಬೇಕಂತ ಗಪ್ ಕೂತಿ ನೋಡು.
ಏ ಹಂಗೇನಿಲ್ಲ ತಗೋಪ್ಪ, ನಾ ಯಾಕೆ ಬೈಲಿ?
ಏನ ಮನ್ಯಾಗ ಫುಲ್ ಬಿರಿಯಾನಿ ಗಿರಿಯಾನಿ ಮಾಡಿದ್ರಂತ?
ಹ್ಞೂ ರೋಪ, ನಿಂಗೆ ಗೊತ್ತಾತು?
ಲಿಂಬಿಕಾಯಿ ಒಯ್ಯತೀನಿ ಅಂದ್ರ ಅದ್ರ ಗೊತ್ತಾಗ್ತೈತಿ ತಗೋ.
ಹ್ಞೂ ರೋಪ, ಏನು ಮಾಡೋದು ಮಾರಾಯ, ಲಿಂಬೆಕಾಯಿ ಇಲ್ದಾವು ಚಲೋ ಬಿ ಹತ್ತಂಗಿಲ್ಲ, ಲಿಂಬೆಕಾಯಿ ಬೇಕಾ ಬೇಕಪ್ಪ.
ಹ್ಮ್ ಆಯ್ತಾಯ್ತು, ಏನ್ ಮಾಡತ್ತೀಯ?
ಎಲ್ಲಿ ಏನು ಮಾಡ್ತೀಪ, ಗಪ್ಪ ಒಂದು ಎರಡು ದಿನ ಸುತ್ತಿ ತೊಗೊಂಡು ನೋವು ಹತ್ರದ ಮನ್ಯಾಗ ಅದ ನೋಡಪ್ಪ. ಭಾಳ ಬ್ಯಾಸರ ಬಂದೈತೋ ಮಾರಾಯ, ಸಾಕಾಗೈತೆ ನೋಡಿ ಮಾರಾಯ ಈ ಸಂಸಾರನೋ ಜಂಜಾತ್ನಾಗ. ನಾವು ದಿನ ದುಡಿಯೋದ ತಿನ್ನೋದ ಮಾಡೋದ ನಾವು ಹತ್ರದ ಸಾಕು ಸಾಕಾಗೈತೆ ನೋಡಿ ಮಾರಾಯ.
ಹಂಗಂದ್ರ ಹೆಂಗಪ್ಪ, ಇನ್ನ ಸಣ್ಣ ವಯಸ್ಸಿನಾಗ ಹಿಂಗ ಅನ್ನಕತ್ರ ಹೆಂಗಾಗುದ್ ಮುಂದೆ?
ಏ ಬಿಡೋ ಮಾರಾಯ, ಸಾಕಾಗೈತಿ. ಶಂಕರಪ್ಪನ ಅಲ್ಲಿ ಮಲ್ಲಪ್ಪ ಬರತ್ತಿಲ್ಲ?
ಹೌದಾ, ಇವ್ನ ಈ ಕಡೆ ಬರತ್ತಾರು? ಓ, ಗೌಂದ್ರ ಮನೆಗೆ ಬರತ್ತಿರ್ಬೇಕು ಅವ್ರ.
ಗೌಂದ್ರ ಮನೆಗೆ ಯಾಕಪ್ಪ, ಏನು ಕೆಲಸ ತಗದ ಅದು ಗೌಂದ್ರ ಮನೆಗೆ ಬರುವಂಗ?
ಏ ಅದ್ ನಿಂಗೆ ಗೊತ್ತಿಲ್ಲ ಬಿಡು ಮಾರ್ರೆ.
ಏನು ಮಾಡತ್ತೀರಪ್ಪ ಶಂಕರಪ್ಪನ?
ಓ ಮಲ್ಲಪ್ಪಣ್ಣ, ಏನಪ್ಪಾ ದೂರ ಬಂದೀಯ? ಹಾ.
ಅಯ್ಯೋ ಅದಲ್ಲಕ್ಕೋ, ನಿನ್ನೆ ಗೌಂಡ್ರು ಬಂದಿರು ನಿಂಗೆ ಗೊತ್ತಿಲ್ಲ ಅದ. ನೀನು ಏನು ಬರ್ಲಿಲ್ಲಪ್ಪ, ನಿನ್ ತಾಕ ಹೇಳಕ್ ಕಳ್ಸನಂದ್ರು, ಮತ್ತು ನೀ ಏನು ಬಂದಲಿಲ್ಲ, ಅದಕ್ಕೆ ನಾನೇ ಬನ್ನಿ. ಏನಾತು ಏನು ವಾಪಸ್ ಏನು ಸುದ್ದಿನ ತೆಗಿಲಿಲ್ಲಪ್ಪ, ಅಂದ್ರೆ ಏನ್ರ ಆತ ಮತ್ತೆ?
ಅಯ್ಯೋ ಅದನ್ನ ಅವ್ರೇನ್ ನನಗೇನು ಹೇಳಿಲ್ಲಪ್ಪ ಹೋಗತ್ತ ಅಂತ. ಮತ್ತ ಏನಾತು ಯಾಕ ಅಂದ್ರೆ ಏನ್ ನನ್ ಕಳ್ಸನಂದಿರನ?
ಅದರೋ ಮಾರಾಯ, ನಿನ್ನೆ ಬಂದಿರು ಕನ್ಯಾ ನೋಡಕ, ನೋಡಿ ಹೋಗಿದಾರ. ಅವ್ರಿಗಂತೂ ಎಲ್ಲ ಪಸಂದ್ ಐತಂತ. ಮತ್ತು ನಿನ್ನ ಸಂಜೆ ಕಳಿಸ್ತೇನು ಹೇಳು ನಿನ್ನ ಕೈಯಾಗ ತಂದಿರಪ್ಪ, ಮತ್ತು ನಿಂಗೇನು ಬರಲಿಲ್ಲ. ಅದಕ್ಕೆ ಮತ್ತು ನಮ್ಮ ಮನ್ಯಾಗೂ ಎಲ್ಲರಿಗೂ ಒಪ್ಪಿಗೆ ಐತಿ, ಅದ ಹೇಳಿ ಹೋಗುನು ಅಂತಂದು ಬನ್ನಿ.
ಓಹೋ ಮಲ್ಲಪ್ಪನ, ಏನಪ್ಪ ಏನಿದೆ ಸುದ್ದಿ?
ಏನು ಸುದ್ದಿ?
ಅದಲ್ಲ ಕನ್ನೆ ಗಿನ್ನೆ ಏನೇನೋ ಮಾತಾಡೋದಿರಪ್ಪ, ಯಾಕ ನಮಗೇನು ಹೇಳಂಗಿಲ್ಲೇನ?
ಅಯ್ಯೋ ಹಂಗೇನಿಲ್ವಪ್ಪ, ಅದನ್ನ ಮುಚ್ಚಿಡುವಂತ ವಿಷಯ ಐತೇನೋ? ಹಾಂ, ಎಷ್ಟು ಮುಚ್ಚಿದ್ರು ಬಿ ಹಿಂದೆಲ್ಲ ನಾ ಗೊತ್ತಾಗುದಿತ್ತಲ್ಲ. ಹಂಗೇನಿಲ್ಲ, ಇನ್ನ ಎತ್ರೋಗ ಏನಿಲ್ಲ, ಏನು ಹೇಳ್ತಿ ನಾನು ಗಪ್ಪ ಆದ್ನ ಅಷ್ಟ, ಮತ್ತೇನಿಲ್ಲ.
ಹಾಂ ಹೌದನಾ, ಚಲೋ ಆತ್ ಬಿಡಪ್ಪ. ನಿನ್ನ ಮಗ ಪುಣ್ಯನ ಮಾಡಿದ ತಗೋಪ್ಪ ಅಂತ. ಹಾಂ, ಗೌಂದ್ರ ಮನೆ ಸೊಸೆ ಆಗ್ಬೇಕಂದ್ರೆ ಮತ್ತೆ ಪುಣ್ಯನ ಮಾಡಿರ್ಬೇಕಲ್ಲ. ಏನು ಟೆನ್ಷನ್ ತಗೋಬಾರ್ದು ತಗೋ, ದೇವ್ರ ಅದಾನ. ಹಾಂ, ಒಳ್ಳೆಯವ್ರಿಗೆ ಒಳ್ಳೇದ ಆಕೈತಿ, ನಿನ್ನ ಮಗ ಆ ಮನೆಗೆ ಸೇರ್ತಾಳು. ಚಲೋ ಆತ್ ತಗೋಪ್ಪ, ನನಗೂ ಕೇಳಿ ಖುಷಿ ಆಯ್ತು ನೋಡ.
ಹೌದು, ನಮಗೂ ಹಂಗ ಆಗೈತಿ, ಅದಕ್ಕೆ ಮತ್ತೆ ವಿಷಯ ಹೇಳಿ ಹೋಗುಣ ಅಂತ ಬನ್ನಿ.
ಹೌದನಾ, ಆಯ್ತಾಯ್ತು ತಗೋ, ಹೋಗಿ ಬಾ. ಆಯ್ತು ತಗೋ ಶಂಕರಪ್ಪನ, ನಾ ಏನು ಹೋಗ್ತೇನೆ ತಗೋ. ಹಾಂ, ಲಿಂಬೆಕಾಯಿ ತೊಗೊಂಡು ಹೋಗ್ತೇನೆ.
ಆಯ್ತಾಯ್ತು ತಗೊಂಡು ಅಷ್ಟೇ, ಒಂದು ಎರಡು ಒಯ್ ಮತ್ತೆ ಭಾಳ ಒಯ್ಬೇಡ ಏನ.
ಆಯ್ತು ತಗೋರಪ್ಪ.
ಹ್ಮ್, ಮಲ್ಲಪ್ಪಣ್ಣ ಬಾ ಅಂತ ನಾನೇ ಕರ್ಕೊಂಡು ಹೋಗ್ತಾನ ಅವ್ರ ಮನೆಗೆ.
ನಿನ್ನ ಹುಡ್ಕೋತ ಬರತೀನಿ ಅಂದ್ರೆ ನೀ ಇಲ್ಲೇ ಇರ್ತಿಲ್ಲ ಹೊಲ್ದಾಗ, ಅದಕ್ಕೆ ನಿನ್ ಕರ್ಕೊಂಡು ಹೋಗ್ಬೇಕಂತ ಅಂದ ಬರತೀನ. ಸಿಕ್ ನೀನು ಹಾದ್ಯಾಕ ಚಲೋ ಆತು, ನಡಿಯಪ್ಪ ಹೋಗುನು.
ಹ್ಮ್, ಬಾ ಬಾ ಹೋಗ್ಬರ್ನು ಬಾ.
ಅಬ್ಬಬ್ಬಬ್ಬಬ್ಬ, ಇದನ್ ಗೌಂದ್ರ ಮನಿ ಮಸ್ತ್ ಐತ್ ಬಿಡಪ್ಪ.
ಯಾಕೋ ಮಲ್ಲಪ್ಪ, ನೀ ಏನ್ ಬಂದಿಲ್ಲ ಗೌಂದ್ರ ಮನೆ ತಕ?
ಇಲ್ಲೋ ಮಾರ, ನಾವೆಲ್ಲಿ ಬರಾಕ್ ಹೋಗುನು ಅದು ಗೌಂದ್ರ ಮನಿಗೆ. ಇದ ಮೊದಲನೇ ಸೋತೆ ನೋಡಪ್ಪ ನಾ ಬರಾತೇನಂದ್ರ. ಏನ್ ಕೆಲ್ಸ ಐತ್ ಮಾರ ಇಲ್ಲಿ ಬರಾಕ ಅದು ಗೌಂದ್ರ ಮನಿಗೆ? ಅಯ್ಯ, ನಾ ಏನ್ ಅನ್ಕೊಂಡಿರ್ಕಿಲ್ವಪ್ಪ, ಖರೆ ನನ್ನ ಮಗಳ ಸಂಬಂಧ ಬರೋಂಗಾಯ್ತು.
ಹೌದು ಮಲ್ಲಪ್ಪ, ಖರೆ ಏನೋ ನಿನ್ನ ನಶೀಬ, ನಿನ್ ನಿಂದ ನಿನ್ ಮಗ ನಶೀಬ. ಗೌಂದ್ರ ಮನೆ ಅಷ್ಟ ಅಲ್ಲ, ಅವ್ರ ಮನಸ್ಸು ಅಷ್ಟೇ ಚಲೋ ಐತಿ ನೋಡಪ್ಪ. ನಿನ್ನ ಮಗ ಕರ್ಣ ಪುಣ್ಯಾನ ಮಾಡಿದ ನೋನು, ದೇವ್ರ ಪುಣ್ಯಲೇ ನಿಮ್ಮಿಬ್ಬರದು ಅಂದ್ರ ನಿನ್ನ ಮಗಳ ನಮ್ಮ ಪ್ರೇಮನಂದ ಮದುವೆ ಆಯ್ತಂದ್ರ ನಿಮ್ ನಶೀಬ ತೆರಿತ್ ನೋಡಪ್ಪ. ಮತ್ತೆ ಹುಡುಗಂದ ನದಿಲ್ಲ, ಮತ್ತೆ ಹುಡುಗ ಬಂಗಾರ ಬಂಗಾರ ಇದ್ದಂಗ ನೋಡಪ್ಪ, ಟ್ವೆಂಟಿ ಫೋರ್ ಕ್ಯಾರೆಟ್ ಗೋಲ್ಡ್ ಹುಡುಗ. ಖರೇನಲ್ಲ, ಸಣ್ಣಾಗಿತ್ತಾಯಿಂದ ನಾ ಅಂತ ಇವ್ರ ಮನ್ಯಾಗ ಕೆಲಸ ಮಾಡ್ಕೊತ ಬಂದೇನ, ಈ ಹುಡುಗನೆಲ್ಲ ನೋಡ್ಕೋತ ಬಂದ ನಾನು. ಏ ಏಕ್ ನಂಬರ್ ಹುಡುಗ, ಏನ್ ವ್ಯಸನ ಇಲ್ಲ, ಕುಡಿಯೋದಿಲ್ಲ, ತಿನ್ನೋದಿಲ್ಲ, ಹುಡುಗಿಯರ್ ಚಟ ಇಲ್ಲ, ಏನಿಲ್ಲ, ಭಾರಿ ಹುಡುಗ. ಮತ್ತೆ ಅವ್ರ ಮನ್ಯಾಗ ಭಾಳ ಮಂದಿ ಹುಡುಗಿ ನೋಡಿದ್ರ ಖರೆ ಯಾಕೆ ಅಮ್ಮಲ್ಲ ಆ ಪ್ರೇಮ ಇಷ್ಟನ ಆಗ್ಲಿಲ್ಲ ಯಾವ ಹುಡುಗಿಯರು. ನಿನ್ನ ಮಗ ನೀನು ಇಷ್ಟಪಟ್ಟಾನಂತ, ಅದು ಮೊನ್ನೆ ಮೊನ್ನೆ ಅವ್ರ ಅಮ್ಮವ್ರ ಮುಂದೆ ಹೇಳ್ದಾನಂತ, ನಮಗೂ ಯಾರಿಗೂ ಗೊತ್ತಿದ್ರಕಿಲ್ಲ ನೋಡ್, ಮೊನ್ನೆ ಮೊನ್ನೆ ಗೊತ್ತಾಗಿತ್ತು ನಮಗೂ. ಹಾ, ಮತ್ತೆ ನಿನ್ ಮಗಳು ಬಿ ಗಂಡು ಮಗಳ, ಮತ್ತೆ ಮೆಚ್ಚಬೇಕು ನೋಡಿ ನಿನ್ ಮಗಳನ್ನ.
ಯಾಕೋ ಶಂಕರಪ್ಪಣ್ಣ?
ಇದೆಲ್ಲ ಮೊನ್ನೆ ನಮಗೆಲ್ಲ ಗೊತ್ತಾಯ್ತಲ್ಲ ಪ್ರೇಮನಂದ. ಅವ ನಿನ್ನ ಮಗಳನ್ನ ಶಾಲ್ಯಾಗಲ್ಲ ಕಾಲೇಜ್ ಹೋಗ್ತಿರಲ್ಲ, ಮಾತಾಡಕ್ ಎಷ್ಟ್ ಸತಿ ಟ್ರೈ ಮಾಡಿದಂತ, ಎಷ್ಟ್ ಸತಿ ಹೇಳಕ್ ಹೋದತ್ತ, ಖರೆ ನಿನ್ ಮಗ ಕ್ಯಾರೇ ಅನ್ಲಿಲ್ಲ ನೋಡ್. ಅದನ್ನ ಕೇಳಿ ನನಗಂತೂ ಖುಷಿ ಆಯ್ತು. ಈಗಿನ ಕಾಲದ ಹುಡುಗಿಯರ್ ನೋಡ್ತಿಲ್ಪ, ಹಾ ಸಾಕಾರ ಇದ್ದಿದ್ ಮಂದಿ ನೋಡ್ರೆ ಸಾಕು ಬೆನ್ನ ಹತ್ತಾವ ನಾಯಿಗತಿ. ನಿನ್ನ ಮಗಳು ಅಂತ ರೋಗ ನಮ್ಮ ಪ್ರೇಮ ನನ್ನ ಮೈ ಮೇಲೆ ಬಿದ್ದು ಹೋದ್ರೆ ಬಿ ನಿನ್ ಮಗಳು ಕ್ಯಾರೇ ಅನ್ಲಿಲ್ಲ ನೋಡಪ್ಪ. ಏ ಭಾರಿ ಮತ್ ನಿನ್ ಮಗಳು ಖರೇನ ಹಸು ಅಲ್ಲ.
ಹ್ಞೂ, ನನ್ನ ಹೆಂಡತಿ ನನ್ನ ಹೆಂಡತಿ ಹೆಂಗದ ನೋಡಿದಿಲ್ಲ, ನನ್ನ ಹೆಂಡತಿ ಕಲ್ಸಿದ ಸಾಲಿ ಅದಲ್ಲ. ನನ್ನ ಹೆಂಡತಿಗತನ ನನ್ನ ಯಾವ್ದು ಹೆಣ್ಮಕ್ಳು ಅಪ್ರಂಜಿ ಅಪ್ರಂಜಿ ನೋಡಪ್ಪ. ಹಾಂ, ನನ್ನ ಗಂಡ ಮಗನೂ ಅಷ್ಟ, ಅವು ಬಿ ಅವ್ರ ಅವ್ವನ ಮಾತು ಮೀರಂಗಿಲ್ಲ. ಇನ್ನ ನನಗೆ ವಾದ ಹಾಕ್ತಾರ ಅವ್ರು ಮೂರು ಮಂದಿ. ಖರೆ ಅವ್ರ ಅವ್ವಾಗ ಅಂದ್ರೆ ಹಂಗೆ ವಾದ ಹಾಕುದ ಜಗಳ ಮಾಡುದ ದಿನ ಇದ್ದಿದ್ದ. ಖರೆ ಅವ್ರ ಅವ್ವ ಹೇಳಿದ್ದ ವೇದವಾಕ್ಯ ನೋಡಪ್ಪ ನನ್ನ ಮಕ್ಕಳಿಗೆ.
ಹ್ಞೂ, ಮತ್ತ ಹಂಗಿರಾಕ ಬೇಕು ಮನ್ಯಾಗ ಒಬ್ರು. ಲಕ್ಷ್ಮಿ ಅಕ್ಕ ನೋಡಿದನ್ಲ ನಾನು, ಭಾರಿ ಹೆಂಗಸಕ್ಕೆ.
ಮಕ್ಕೊಂಡ್ ಮಕ್ಕೊಂದ ನಡ ಎಲ್ಲ ನುಸಾಕೈತೆ ನೋಡಪ್ಪ. ಸ್ವಲ್ಪ ವಾಕಿಂಗ್ ಮಾಡಿ ಬರ್ಬೇಕಂದ್ರೆ ಯಾವ ಹುಡುಗಿಯರು ಖಾನ್ವರು ಹೆಂಗಸರು ಖಾನ್ವರು. ನನ್ನ ಮಗಳು ಎಲ್ಲಿ ಹೋದ್ರು? ಆಕೆ ಅಕ್ಕ ಮನ್ಯಾಗ ಇರಂಗಿಲ್ಲ ನೋಡುತ್ತ. ಹಾಂ, ಇವೇನು ಮಾಡತ್ತಾನ ಇಲ್ಲಿ? ಅದ ಮೊನ್ನೆ ನಾವು ಹುಡುಗಿ ಮನೆಗೆ ಹೋಗಿದ್ದು, ಆ ಹುಡುಗಿ ಅಪ್ಪಲ್ಲ. ಓಹೋ ಹೋ ಹೋ, ಬಹುಶಃ ನಮ್ಮ ಅಣ್ಣನ ಜೊತೆ ಮಾತಾಡಕ್ಕೆ ಬಂದಿರ್ಬೇಕು. ಏನು ಮಾರೇ, ನಾ ಎಲ್ಲಿ ಮದ್ವೆ ಕ್ಯಾನ್ಸಲ್ ಆಕೈತ ಹೌಸ್ ಪತ್ರ ಇದೇನು ಏನು ಒಪ್ಪಿಗೆ ಆತೇನು? ಹ್ಞೂ, ಮತ್ತೆ ಆಗಾಕ ಬೇಕಲ್ಲ. ಇಂಥ ದೊಡ್ಡ ಮಂದಿ ದೊಡ್ಡ ಮನಿ ಸಾವುಕಾರ ಇದ್ದವ್ರು ನೋಡ್ರಿ ಬಿಡ್ತಾರೆ ಹುಡುಗಿಯರು. ಹಾಂ, ಕೇಳು ನಿಲ್. ಏನಪ್ಪ ಶಂಕರಪ್ಪ?
ಹಾ ರೀ ಮೋರ.
ಯಾರಿವ್ರ?
ಅಯ್ಯ, ಯಾಕ್ರಿ ಅಕ್ಕಾರ ಹಂಗಂತೀರಿ? ನೀವಲ್ಲಕ್ರಿ ಬಂದಿರಿ ಮನ್ನಿ ನಮ್ಮ ಮನೆಗೆ ಕನ್ಯಾ ನೋಡಾಕ.
ಓಹೋ ಹೋ ಹೋ, ನೀವೇ ಏನವ್ರ? ಹಾಂ ಹಾಂ, ಬರ್ರಿ ಬರ್ರಿ. ಏನಪ್ಪ, ನಮ್ಮ ಮನೆ ಸಂಬಂಧ ಒಪ್ಪಿಗೆ ಆಯ್ತಾ ನಿಮ್ಗೆ? ಹಾಂ, ಮತ್ತೆ ಆಗಾಕ ಬೇಕಲ್ಲ. ಹಾಂ, ಸಾವುಕಾರ ಮಂದಿ ಮನಿ ಬಂಗಾರ ಹೊಲ ನೋಡಿದಿರಿ, ಮತ್ತೆ ಆಗಾಕ ಬೇಕಲ್ಲ.
ಹಂಗ್ಯಾಕಂತೀರಿ ಅಮ್ಮಾರ? ನಮ್ಮ ಮಲ್ಲಪ್ಪನ ಅದಕ್ಕೆಲ್ಲ ಆಸೆ ಪಟ್ಟಾವ, ನೀವು ಪಾಪ ಹಂಗೆಲ್ಲ ಅನ್ನಕ್ ಹೋಗ್ಬೇಡ್ರಿ ಅವ್ರಿಗೆ.
ಹಾಂ, ಯಾಕೆ ಕೋಪ ಶಂಕರಪ್ಪ? ಹಾಂ, ಯಾಕೆ ನಂಗೆ ಹೋಗಿ ಮಾತಾಡತ್ತಿಲ್ಲ? ನಾ ನಿನಗೇನ್ರ ನಾತನೇನ? ಮತ್ತು ನಾ ಎಲ್ಲಿ ಅವಂಗೇನನ್ನಿ ಹಂಗೆ ಮಾತಾಡತನಪ್ಪ.
ಶಂಕರಪ್ಪನ ಇಲ್ಲಿ ಬಿಡಪ್ಪ.
ಹ್ಞೂ, ಬರ್ರಿ ಬರ್ರಿ, ಒಳಗೆ ಬರ್ರಿ. ನಮ್ಮ ಅಣ್ಣ ಇಲ್ಲ ಮನ್ಯಾಗ, ಬರ್ರಿ. ಚಾ ಉಪ್ಪಿಟ್ಟು ಹಾಕ್ತೀನಿ ಬರ್ರಿ, ನಾವು ಬರುತ್ತನ.
ಮಲ್ಲಪ್ಪನ ಬಾಪ, ಸಾಕಾರ ಇಲ್ಲತ್ತ ಮನ್ಯಾಗ, ಬಾ ಕುಂಡ್ ಬಾ, ಅವ್ರ ತನ ಮಾತಾಡಿ ಹೋಗಕ್ಕೆ.
ಇರುವಾ ತಗೋ ಶಂಕರಪ್ಪನ, ನಾ ಬಂದಿನಂತ ಹೇಳು ನೀನ. ಏನ ನಾನು ಹಿಂಗೇನು ಹೇಳಲ್ಲ ಅವ್ರಿಗೆ ಹೇಳು, ನಾ ಹೋಗ್ತೇನೆ ತಗೋಪ್ಪ.
ಅಯ್ಯೋ, ಹಂಗ್ಯಾಕ್ ಮಾಡ್ತೀವಪ್ಪ, ಬಾ, ಇಲ್ಲಿ ತನ ಬಂದು ಮಾತಾಡಿ ಹೋಗಕ್ಕೆ ಬಾ.
ಬ್ಯಾಡಪ್ಪ, ನೀನ ಹೇಳು ಏನಾದ್ರು ಮಾತಾಡು, ನಾ ಹೋಗ್ತೇನೆ.
ಓ ಅಣ್ಣ, ನೀ ಬಂದೆನಾ?
ಹ್ಞೂ ಅವ್ವ, ಬನ್ನಿ, ನೀ ಏನು ಮಾತಾಡ್ದಿ ಅದು ಕೇಳಿಸ್ಕೊನಿ.